ಫಸ್ಟ್ ಹಾಫ್ ಮೂವಿ ನಕ್ಕಿ ನಕ್ಕಿ ಹೊಟ್ಟೆ ನೋವೇ ಬಂದ್ಬಿಡ್ತು, ಅಷ್ಟು ಚೆನ್ನಾಗಿತ್ತು.
ಅಲ್ಲಿ ನನ್ನ ಫ್ರೆಂಡ್ಗಂತೂ ತುಂಬ ಎಮೋಷ್ನಲ್ ಆಗಿ ಹೋದ್ಲು, ಅವಳು ಸೀರಿಯಸ್ ಆಗಿ ಅತ್ಲು ಕ್ಲೈಮ್ಯಾಕ್ಸಲ್ಲಿ. ಅಂದರೆ ಮೂವಿ ಸಕ್ಕತ್ತಾಗೈತೆ.
ಮೂವಿ ಸೀರಿಯಸ್ಲಿ ಸಖತ್ತಾಗಿತ್ತು. ನನ್ನ ರಿಯಲ್ ಲೈಫಲ್ಲಿ ಆಗಿರೋ ಕತೆಗಳು ಇವರೆಲ್ಲ ನೋಡಿದ್ದಾರೆ. ದೊಡ್ಡ ದೊಡ್ಡ ಬಜೆಟ್ ಕೊಟ್ಟು ದೊಡ್ಡ ದೊಡ್ಡ ಸಿನಿಮಾಗಳು ತೆಗಿತಾರೆ, ಬಟ್ ಇಂಥ ಮೂವಿಯಲ್ಲೂ ಎಂಗೇಜಿಂಗ್ ಥಿಂಗ್ ಇತ್ತು. ಸ್ಕ್ರೀನ್ ಪ್ಲೇ ಸಖತ್ ಟೈಟ್ ಆಗಿತ್ತು. ಸೊ ಮಸ್ತಾಗಿ ಡೈರೆಕ್ಷನ್ ಮಾಡಿದ್ದಾರೆ ಅನೀಶ್. ಬಟ್ ಈ ಸಿನಿಮಾ ಭಾಳ ರಿಲೇಟ್ ಆಯಿತು ನಮಗೆ.
ಏನಂದ್ರೆ ನಮ್ಮ ಎಲ್ಲ ಲೈಫಲ್ಲಿ ಈ ಥರ ಒಂದು ಇಬ್ಬರು ಹುಡುಗಿರು ಇದ್ದೇ ಇರ್ತಾರೆ. ಸೊ ಅದನ್ನ ನಾನು ಇವ್ರ ಜೀವನದಲ್ಲಿ ನೋಡಿದ್ದೀನಿ. ಸೊ ಇದು ತುಂಬಾ ರಿಲೇಟೆಡ್ ಆಗುತ್ತೆ ಇವ್ರಿಗೆ. ಇದು ಜೆನ್ಜಿ ಕಿಡ್ಗೆ ಸಖತ್ ಇಷ್ಟ ಆಗುತ್ತೆ. ಒಳ್ಳೆ ಟ್ರಯಾಂಗಲ್ ಲವ್ ಸ್ಟೋರಿ. ಸೊ ಇದನ್ನ ನಾನು ಏನು ಸ್ಟೋರಿ ಹೇಳೋದು ಬೇಡ, ಬಂದು ನೀವು ನೋಡಿ, ಸಖತ್ ಇಷ್ಟ ಆಗುತ್ತೆ ಗೈಸ್.
ಮೂವಿ ಅಂತೂ ತುಂಬಾ ಚೆನ್ನಾಗಿತ್ತು. ಲೈಕ್ ಯಾರು ಯಂಗ್ಸ್ಟರ್ ಲವ್ ಮಾಡಿ ಬಿಟ್ಟು ಹೋಗ್ತಾರೆ ಅವ್ರಿಗೆಲ್ಲ ಒಂದು ಒಳ್ಳೆ ಮೆಸೇಜ್ ಅಂತಾನೆ ಹೇಳ್ಬೋದು. ಮೂವಿ ಅಂತೂ ಸಖತ್ತಾಗಿದೆ.
ನಾವ್ ಅನ್ಕೊಂಡಿರ್ತೀವಿ ಲವ್ವೇ ಒಂದ್ ಲೈಫು, ಅದಕ್ಕೋಸ್ಕರನೇ ನಾವು ಬದುಕ್ತಿರೋದು, ಅವ್ನಿಲ್ಲ ಅಂದ್ರೆ ನಾವ್ ಇರೋದೇ ಇಲ್ಲ, ಇವಳಿಲ್ಲ ಅಂದ್ರೆ ನಾವ್ ಇರೋದೇ ಇಲ್ಲ. ಅದನ್ನ ಚೆನ್ನಾಗಿ ತೋರಿಸಿದ್ದಾರೆ. ಅದೊಂದು ಲೈಫ್, ಪಾರ್ಟ್ ಆಫ್ ಲೈಫ್ ಅಷ್ಟೇ, ಅದೇ ಲೈಫ್ ಅಲ್ಲ ಅನ್ನೋದು ಈಗಿನ ಜನ್ರೇಷನ್ಗೆ ಒಂದು ಬೆಸ್ಟ್ ಮೂವಿ.
ನನ್ನ ಫ್ರೆಂಡ್ ಲೈಫಲ್ಲೂ ಇದೇ ಥರ ನಡೆದಿದೆ ಸರ್, ಸೂಪರ್ ಆಗಿದೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೆಸೆಂಟ್ ನಡೀತಾರ ಸ್ಟೋರಿ ಇದು. ಈ ಫಿಲಮ್ ನೋಡ್ಬಿಟ್ರೆ ನಿಜ ಹೇಳ್ತಾ ಇದೀನಿ, ಒಬ್ಬೊಬ್ರಿಗೂ ಒಂದೊಂದು ಅರ್ಥ ಆಗುತ್ತೆ.
ನಿಜ.
ಲವ್ ಮಾಡಿದವ್ರಿಗೂ ಅರ್ಥ ಆಗುತ್ತೆ, ಲವ್ ಮಾಡ್ದಿರೋರ್ಗೂ ಅರ್ಥ ಆಗುತ್ತೆ. ಆದ್ರೆ ಯಾವತ್ತು ಹೇಳ್ತೀನಿ, ಎರಡು ದೋಣಿ ಮೇಲೆ ಕಾಲಿಟ್ಬೇಡಿ. ಇನ್ನೊಂದು ಹುಡುಗಿ ನಾವು ನೋಡಿ, ನಾವು ಇಷ್ಟಪಟ್ಟವ್ರು ನಮ್ಮನ್ನ ಇಷ್ಟಪಡಲ್ಲ, ನಮ್ಮನ್ನ ಇಷ್ಟಪಡೋರು ನಾವು ಇಷ್ಟ ಆಗಲ್ಲ. ಬಟ್ ನಮ್ಮನ್ನ ಯಾರು ಇಷ್ಟಪಡ್ಕೊಂಬರ್ತಾರೋ ಅವ್ರನ್ನ ಇಷ್ಟಪಡಿ. ಯಾಕಂದ್ರೆ ಅವರೇ ನಮ್ಮ ಜೀವನ ಪೂರ್ತಿ ಚೆನ್ನಾಗಿರ್ತಾರೆ. ನಾವು ಯಾರು ಹಿಂದೆ ಹೋಗ್ತೀವೋ ಇಷ್ಟಪಡ್ಕೊಂಡು ಅವ್ರು ನಮ್ಮ ಹಿಂದೆ ಬರಲ್ಲ. ಯಾಕಂದ್ರೆ ಕೆಲವರು ಎಷ್ಟೋ ಜನಕ್ಕೆ ಆಗಿರುತ್ತೆ. ಈ ಫಿಲಮ್ ಒಂದು ನೋಡಿ, ಒಂದೊಂದಕ್ಕೂ ಒಂದೊಂದು ಮೆಸೇಜ್ ಸಿಗುತ್ತೆ. ನಿಜ ಹೇಳ್ತೀನಿ, ಇದು ಯಾವುದೇ ಪ್ರಮೋಷನ್ ತರಲ್ಲ. ನಿಜ ಫಿಲಮ್ ಮಾತ್ರ ಸಖತ್ತಾಗಿದೆ. ಹೀರೋ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಫ್ಯಾಮಿಲಿ ಸೆಂಟಿಮೆಂಟ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ.
ಕಾಮಿಡಿ ಅಂತೂ ಸೂಪರ್.
ತುಂಬಾ ಲಾಸ್ಟ್ ಮನಸ್ಸು ನೋವು ಮಾಡೇ ಮಾಡುತ್ತೆ, ಕಣ್ಣೀರ್ ಹಾಕ್ಸೇ ಹಾಕ್ಸುತ್ತೆ.
ಎಲ್ಲರೂ ಯಾರೆಲ್ಲ ನೋಡಿಲ್ಲ ಎಲ್ಲ ಒಂದ್ಸಲ ನೋಡಿ.
ಮತ್ತೆ ಇನ್ನೊಂದು ಸರ್, ಅಪ್ಪ ಅಮ್ಮಂಗೆ ಮೋಸ ಮಾಡ್ಬಿಟ್ಟು ನಾವು ಲವ್ ಮಾಡ್ತಾ ಇದ್ದೀವಿ ಮತ್ತೆ ಹೆದರ್ಕೊಂತಾ ಇದ್ದೀವಿ ಅಂತಂದ್ರೆ ಆಗಲ್ಲ. ಅಪ್ಪ ಅಮ್ಮನ್ಗೂ ಎಷ್ಟು ನಾವು ಟೈಮ್ ಕೊಟ್ಟು ಎಷ್ಟು ವ್ಯಾಲ್ಯೂ ಕೊಡಬೇಕು ಅಷ್ಟೇ ಲವರ್ಗೂ ಕೊಡಬೇಕು. ಅಪ್ಪ ಅಮ್ಮಂಗೆ ಹೆದ್ರ್ಕೊಂಡು ಹುಡುಗಿಗೆ ನಾವು ಮೋಸ ಮಾಡ್ತೀವಿ ಅಥವಾ ಹುಡುಗಿಗೆ ನಾವು ಹೆದ್ರ್ಕೊಂತೀವಿ ಅಂತಂದರೆ ಅದು ಆಗಲ್ಲ ಸರ್. ಹುಡುಗಿನೂ ಬೇಕು, ಅಪ್ಪ ಅಮ್ಮನೂ ಬೇಕು. ಮತ್ತು ಒಂದು ಏಜು ಸರ್, ಆ ಏಜಲ್ಲಿ ನಾವು ಲವ್ ಮಾಡಿದ್ರೆ ಏನು ಅನ್ನೋದು ಅರ್ಥ ಆಗುತ್ತೆ. ಏಜ್ ಇಲ್ಲದೇ ಇರೋ ಏಜಲ್ಲಿ ನಾವು ಲವ್ ಮಾಡಿದ್ರೆ ಇದೇ ಥರ ಪರಿಸ್ಥಿತಿ ಆಗೋದು ಏನು ಅನ್ನೋದನ್ನ ಈ ಮೂವಿಲಿ ತೋರಿಸ್ಕೊಟ್ಟಿದ್ದಾರೆ.
ಅಂದ್ರೆ ಅದೇ ಇದು ಇವಾಗಿನ ಜನ್ರೇಷನ್ ಅಲ್ಲಿ ಹೇಗೆ ನಡೀತಿದೆ ಹಾಗೆ ತೆಗ್ದಿದ್ದಾರೆ. ಅನೀಶ್ ಅವ್ರದ್ದು ಸೂಪರ್.
ಮೂವಿ ಅಂತೂ ಲಿಟ್ರಲಿ ಸಖತ್ತಾಗಿದೆ. ನನ್ಗೆ ಏನು ಅನ್ನಿಸ್ತು ಗೊತ್ತಾ, ಇದು ರಿಯಾಲಿಟಿ. ಇದು ಯಾವುದೂ ಮೂವಿ ಮೂವಿ ಥರ ಮಾಡಿಲ್ಲ. ಒಂದು ನೋಡ್ಬೇಕಾದ್ರೆ ಎಲ್ಲೋ ಕನೆಕ್ಟ್ ಆಗ್ತಾಯಿತ್ತು. ಓ, ನಮ್ಮ ಕಾಲೇಜ್ ಲವ್ ಸ್ಟೋರಿ ಹಿಂಗಿತ್ತಲ್ವಾ, ಈಗ ಒಂದು ಮೆಚೂರಿಟಿ ಬಂದಮೇಲೆ ಓ ಆ ರಿಲೇಷನ್ಶಿಪ್ ಬೇಡ ಅನ್ಸುತ್ತಲ್ವಾ. ಈ ಟಾಕ್ಸಿಕ್ ಅನ್ನೋ ಒಂದು ವರ್ಡ್ ಇದೆ ಗೊತ್ತಾ, ಈಗಿನ ಟ್ರೆಂಡಿಂಗ್ ಆಫ್ ಟಾಕ್ಸಿಕ್ಕು. ಈ ಮೂವಿಲಿ ಅದು ತುಂಬ ಜನ ಕನೆಕ್ಟ್ ಆಗುತ್ತೆ. ರಿಯಾಲಿಟಿ ನಾನಂತೂ ಎಕ್ಸ್ಪೆಷಲಿ ಹೇಳೋದು ಯಾರು ಗೊತ್ತಾ, ಕಾಲೇಜ್ ಸ್ಟೂಡೆಂಟ್ಸು, ಜೆನ್ಜಿ ಸ್ಟೂಡೆಂಟ್ಸ್ ಎಲ್ಲ ಬಂದು ಈ ಮೂವಿನ ಥಿಯೇಟರಲ್ಲಿ ನೋಡಿ. ನಿಮ್ಗೊಂದು 5 ವರ್ಷ ಆದ್ಮೇಲೆ ಒಂದು ರಿಯಾಲಿಟಿ ರಿಯಲೈಸ್ ಆದಾಗ ಮತ್ತೆ ಈ ಮೂವಿನ ನೋಡಿದಾಗ ನಿಮ್ಗೆ ಎಲ್ಲೋ ಒಂದು ಸ್ಟೋರಿ ಒಂದು ಟರ್ನ್ ಆಗುತ್ತೆ. It's my own experience actually. ಅದು ನೋಡ್ಬೇಕಾದ್ರೆ ಎಲ್ಲೋ ನಮ್ದು ಹಳೆ ಲವ್ ಸ್ಟೋರಿಗಳು ನೆನಪಾಯ್ತು. ಹೌದೌದು, ನಂಗೆ ಹಳೆ ಲವ್ ಸ್ಟೋರಿ ಎಲ್ಲ ತುಂಬಾ ಕನೆಕ್ಟ್ ಆಗೋಯ್ತು ಇವಾಗ ಒಂದು ಸ್ಕ್ರೀನ್.
ಸಿನಿಮಾ ಬರುವಾಗ ಎಕ್ಸ್ಪೆಕ್ಟೇಷನ್ ಇತ್ತಾ?
ನಿಜ ಇರಲಿಲ್ಲ.
ಫ್ರಾಂಕ್ ಆಗಿ ಹೇಳಿ.
ಫ್ರಾಂಕ್ ಆಗಿ ಹೇಳ್ತಿದ್ದೆ, ನಿಜ ಇರಲಿಲ್ಲ.
ಇಲ್ಲ, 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 ಒಂದ್ ನಿಮಿಷ, ಇರ್ಲಿಲ್ಲ ಅಲ್ವಾ? ಏನೂ ಇಲ್ಲ, ಏನೂ ಇಲ್ಲ, ಝೀರೋ ಝೀರೋ, ಕರೆಕ್ಟ್ ತಾನೆ? ಇದೇನು ವಿಡಿಯೋಗಂತಲ್ಲ, ಬಟ್ ಸಿನಿಮಾ ಆದ್ಮೇಲೆ ಏನ್ ನಿಮ್ಮ ಎಕ್ಸ್ಪೆಕ್ಟೇಷನ್?
Complete entertainment.
ಅಯ್ಯೋ, ಫೈಟಿಂಗ್ಸು, ಅಲ್ಲಿ ಸಾಯಿಸೋದು, ಇಲ್ಲಿ ಸಾಯಿಸೋದು, ಖರ್ಚು, ಅದು ಏನೂ ಇಲ್ಲ. ಬಂದಿದ ತಕ್ಷಣ ಫುಲ್ ಖುಷಿ ಖುಷಿಯಾಗಿ ಹೋಗ್ತಾ ಇದ್ವಿ. ಎಷ್ಟು ಆಫೀಸ್ ಟೆನ್ಷನ್ಸ್ ಇದ್ರು ಎಲ್ಲ ಮರೆತು ಇಲ್ಲಿ ಆಚೆ ಬರ್ತಾ ಇದ್ವಿ. It's really good.
Thank you.
ಅದಕ್ಕೆ ಹೇಳಿದ್ದು ಈ ಮೂವಿ ಪೈಸಾ ವಸೂಲ್ ಅಂತ ಹೇಳಿ. ಫ್ಯಾಮಿಲಿ ಜೊತೆ, ನಿಮ್ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್, ಎಷ್ಟು ಜನ ಜೊತೆ ಡೇಟ್ ಮಾಡ್ತಿದ್ದೀರೋ ಎಲ್ಲರ ಜೊತೆ ಬಂದು ಈ ಮೂವಿ ನೋಡಿ.